ಇದು ಹಿಂದೂ ಧರ್ಮವನ್ನು ಒಡೆಯುವಂತಹ ಕಾರ್ಯಕ್ರಮ ಆಗಿದೆ, ಯಾಕಂದರೆ ಬಿಜೆಪಿ ಇದನ್ನು ರಾಜಕೀಕರಣಗೊಳಿಸಿದೆ ಅನ್ನುವಂಥ ಆರೋಪ ಸಿದ್ದರಾಮಯ್ಯನವರದ್ದು. ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳಿದ್ರು ಬನ್ನಿ ನೋಡೋಣ.
ಅದನ್ನು ಒಂದು ದೊಡ್ಡ ರಾಜಕೀಯ ವಿಷಯವಾಗಿ ಮಾಡಿಕೊಂಡು ಶ್ರೀರಾಮಚಂದ್ರನ ಇವತ್ತು ರಾಜಕೀಯ ವಸ್ತುವನ್ನಾಗಿ ಮಾಡಿದಾರಲ್ಲ, ಅದನ್ನು ವಿರೋಧ ಮಾಡ್ತಾ ಇರೋದು ಅಷ್ಟೇನೆ. ಶ್ರೀರಾಮಚಂದ್ರನ ನಾವೆಲ್ಲ ಶ್ರೀರಾಮಚಂದ್ರನ ಭಕ್ತರೇ.
ಅಂದ್ರೆ ನಿಮ್ಮ ತೀರ್ಮಾನವನ್ನ ಇವರು
ಗೊತ್ತಾಯ್ತಾ?
They're, they're condemning it, sir.
ದುರ್ದೈವ ಅಂತಿದ್ದಾರೆ sir.
They're condemning what you have said.
They are saying it's
ಯಾವುದು ಅವರಿಗೆ ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ ಅಷ್ಟೇ.
All the union ministers of.
ರಾಜಕೀಯವಾಗಿ ಮಾತಾಡೋರಿಗೆ ಔಷಧ ಇಲ್ಲ. ಈಗ ನಾವು ಶ್ರೀರಾಮಚಂದ್ರನ ವಿರುದ್ಧ ಇಲ್ಲ, ಶ್ರೀರಾಮಚಂದ್ರನ ಪರವಾಗಿ ಇರೋರು. ಶ್ರೀರಾಮಚಂದ್ರನ ನಾವು ಗೌರವಿಸ್ತೀವಿ, ಶ್ರೀರಾಮಚಂದ್ರನ ಪೂಜೆ ಮಾಡ್ತೀವಿ ನಾವು, ಶ್ರೀರಾಮಚಂದ್ರನ ಭಜನೆ ಮಾಡ್ತೀವಿ ನಾವು, ರಾಮ ಮಂದಿರ ಕಟ್ಟಿದ್ದೀವಿ ನಾವು. ಸೊ ಅದಕ್ಕೆ ವಿರೋಧ ಇಲ್ಲ. ಅವ್ರು ರಾಜಕೀಯ ಮಾಡ್ತಾ ಇದಾರಲ್ಲ, ಅದಕ್ಕೆ ವಿರೋಧ.
ಸರ್, ಅಲ್ಲಿ ನೋಡಿದ್ರೆ ಹೋಗೋದಿಲ್ಲ sir.
Sir, in English, sir, in English, sir. Because all the union, so all, so
Sir ಅಲ್ಲಿ ನೋಡಿದ್ರೆ ಅಲ್ಲಿ ನೋಡಿದ್ರೆ ಹೋಗೋದಿಲ್ಲ ಅಂತ ಹೇಳ್ತಾರೆ.
ಆ
ಬಟ್ ಇಲ್ಲಿ ಸರ್ಕಾರದ ವತಿಯಿಂದ ಹನ್ನೆರಡನೇ ತಾರೀಕು ವಿಶೇಷವಾದಂತ ಪೂಜೆ ಸಲ್ಲಿಸ್ತಾ
all the,
ಪೂಜೆ ಮಾಡಿ.
ಇದ್ದಾರೆ.
so
ಇದು ಕಾಂಗ್ರೆಸ್ನ ದ್ವಂದ್ವ ನಿಲುವು ಅಂತ ಹೇಳ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ಎಲ್ಲಿ ಯಾರನ್ನ ಹೇಳ್ತಾರೆ?
ನೀವು ವಿಶೇಷ ಪೂಜೆ
ನೀವು ನೀವು ಇಪ್ಪತ್ತೆರಡನೇ ತಾರೀಕು ವಿಶೇಷ ಪೂಜೆ ಮಾಡೋದಕ್ಕೆ ಕರೆ ಕೊಟ್ಟಿರಲ್ಲ ಸರ್,
ಮುಜರಾಯಿ ಇಲಾಖೆಯಿಂದ ವಿಶೇಷ
ಎಲ್ಲಿ ಕೊಟ್ಟಿದ್ದೀನಿ?
ಮುಜರಾಯಿ ಇಲಾಖೆಯಿಂದ
ಸರ್ಕಾರದಿಂದ ಆದೇಶ ಆಗಿದೆ ಸರ್.
ಮುಜರಾಯಿ ಇಲಾಖೆಯವ್ರು ಮಾಡ್ತಾ ಇದ್ದಾರೆ, ನಾನು ನಾನು ಹೇಳಿಲ್ಲ ಅದು ಅಷ್ಟೇ.
ಮಾಡ್ತಾರೆ.
ಅದನ್ನ ಅವರು ಇದು ದ್ವಂದ್ವ ನಿಲುವು ಇವರಿಬ್ರದ್ದು
ಮುಜರಾಯಿ ಇಲಾಖೆ
ದ್ವಂದ್ವ ನಿಲುವು ಅಂತ
ಅಂತಿದ್ದಾರೆ.
ಈಗ ಇವ್ರು ಯಾಕೆ ಅಯೋಧ್ಯೆಗೆ ಹೋಗ್ತಾ ಇದ್ದಾರೆ? ಹ ಶ್ರೀರಾಮಚಂದ್ರ ಇಲ್ಲಿಲ್ವಾ? ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಎಲ್ಲಾ ಕಡೆ ಇದ್ದಾರೆ.
ಅದನ್ನ ಒಂದು ದೊಡ್ಡ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿ ಕೆ ಹರಿಪ್ರಸಾದ್ ಮೊದಲನೇ ಖರ್ಗೆ ಅವರ ಗಮನಕ್ಕೆ ಇದೆಲ್ಲವನ್ನು ಕೂಡ ತಂದಿದ್ರಾ? ನೋಡಿ, ಶಂಕರಪೀಠದ ಎಲ್ಲೇನೋ ಇದೆ, ಈ ರೀತಿ ಒಂದು ವಿಭಿನ್ನವಾದಂಥ ಮಾತುಗಳಿವೆ, ಇದರ ಬಗ್ಗೆ ನೋಡಿ ಅನ್ನುವಂಥ ಮಾತನ್ನು ಏನಾದರೂ ಹೇಳಿದ್ರಾ B K Hariprasad? B K Hariprasad ಅವರೇ ಸ್ವತಃ ಈ ಮಾತನ್ನು ಹೇಳಿದ್ದಾರೆ. ಹೌದು, ನಾನು ಹಿಂದೆನೇ ಖರ್ಗೆ ಅವರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪತ್ರ ಬರೆದು ಎಚ್ಚರಿಸಿದ್ದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಮತ್ತೊಂದು ಪತ್ರವನ್ನು, ಮಹತ್ವದ ಪತ್ರವನ್ನು ಖರ್ಗೆ ಅವರಿಗೆ ಬರೆದಿರಂತೆ ಬಿ ಕೆ ಹರಿಪ್ರಸಾದ್. ಈ ರೀತಿ ಶಂಕರಪೀಠಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ರಂತೆ. ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿನೇ ಅವರು ಖರ್ಗೆ ಅವರಿಗೆ ಪತ್ರ ಬರೆದಿದ್ರಂತೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಪ್ರಸನ್ನ ಅವರ ಜೊತೆಗೆ ಬಿ ಕೆ ಹರಿಪ್ರಸಾದ್ ಮಾತಾಡಿದ್ದಾರೆ. ಏನು ಹೇಳಿದ್ರು ನೋಡೋಣ.
ಅಯೋಧ್ಯೆ ಪ್ರಾಣ ಪ್ರತಿಷ್ಠಾಪನೆಯ ವಿಚಾರ ಇದೀಗ ಹಲವು ರಾಜಕೀಯ ಕಾರಣಕ್ಕೂ ಕೂಡ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಎ I C ಸಿಯ ನಾಯಕರು ಇಡೀ ಕಾರ್ಯಕ್ರಮದಿಂದ ದೂರ ಉಳಿಯುವಂತಹ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಹಿರಿಯ ನಾಯಕರಾಗಿರುವಂತಹ ಬಿ ಕೆ ಹರಿಪ್ರಸಾದ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತು ಎ I C ಸಿಯ ನಾಯಕರೆಲ್ಲರೂ ಕೂಡ ಈ ಅಯೋಧ್ಯೆ ಇಪ್ಪತ್ತೆರಡನೇ ತಾರೀಕಿನ ಕಾರ್ಯಕ್ರಮದಿಂದ ದೂರ ಉಳಿತೀವಿ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ನಿರ್ಧಾರದ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಯಾವ ನಿರ್ಧಾರ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮತ್ತು ಅದರ ಎಲ್ಲ ಸದಸ್ಯರು ಸಹ ತೆಗೆದುಕೊಂಡಿದ್ದಾರೆ, ಅದು ಭಾಳ ಸ್ವಾಗತಾರ್ಹ. ಅದನ್ನು ನಾನು ಸಂಪೂರ್ಣವಾಗಿ ಸ್ವಾಗತ ಮಾಡ್ತೇನೆ. ಕಾರಣ ಇಷ್ಟೇ, ಇದು ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರದ ರಾಜಕೀಯ ಕಾರ್ಯಕ್ರಮ ವಿನಃ ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಈಗಾಗಲೇ ಈ ವಿಚಾರದಲ್ಲಿ ನಾನು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಸಹ ಬರೆದಿದ್ದೆ. ಇದು ಕೇವಲ ರಾಜಕೀಯ ಕಾರ್ಯಕ್ರಮ, ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಇದರಿಂದ ನಾವು ದೂರ ಉಳಿಯೋದು ಒಳ್ಳೆಯದು ಅಂತ ಮೊದಲೇ ನಾನು ಪತ್ರನೂ ಸಹ ಬರೆದಿದ್ದೆ. ಆದ್ದರಿಂದ ಈ ಒಂದು ನಿರ್ಣಯ ಏನು ಕಾಂಗ್ರೆಸ್ ಪಕ್ಷದವರು ತಗೊಂಡಿದ್ದಾರೆ, ಇದು ಭಾಳ ಸ್ವಾಗತ ಮಾಡ್ತೇನೆ.
ಪತ್ರದಲ್ಲಿ ಏನು ಬೇರೆ ಅಂಶಗಳನ್ನೇನಾದ್ರು ಉಲ್ಲೇಖ ಮಾಡಿದ್ದೀರಾ? ಏನು
ಅಲ್ಲ, ಪತ್ರದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಇದು ರಾಜಕೀಯ ಕಾರ್ಯಕ್ರಮ, ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ರಾಜಕೀಯ ದುರುದ್ದೇಶ ಇಟ್ಕೊಂಡು ಈಗ ಇಂಥ ಧಾರ್ಮಿಕ ಕಾರ್ಯಕ್ರಮಗಳ ಹೆಸರಿನಲ್ಲಿ ಮಾಡೋದು ಭಾಳ ತಪ್ಪು. ಅದು ಸಂವಿಧಾನಕ್ಕೆ ವಿರೋಧವಾಗಿರ್ತಕ್ಕಂಥದ್ದು. ಆದ್ದರಿಂದ ಈ ವಿಚಾರಗಳನ್ನೆಲ್ಲ ನಾನು ಪತ್ರದಲ್ಲಿ ತಿಳಿಸಿದ್ದೇನೆ.
ಈಗ ಶಂಕರಾಚಾರ್ಯ ಅಂದ್ರೆ ಸನಾತನ ಧರ್ಮ ಅಂತ ಯಾವತ್ತೂ ಕೂಡ ಆರ್ ಎಸ್ ಎಸ್ ಹೇಳುತ್ತೆ, ವಿಶ್ವ ಹಿಂದೂ ಪರಿಷತ್ ಕೂಡ ಅದೇ ಮಾತನ್ನ ಪದೇ ಪದೇ ಹೇಳುತ್ತೆ. ಆದರೆ ಸನಾತನ ಧರ್ಮದ ಮೂಲ ಗುರುಗಳೇ ಈ ಕಾರ್ಯಕ್ರಮದಿಂದ ದೂರ ಉಳಿತಾ ಇದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಒಂದು ವಿಪರ್ಯಾಸ ಅಂತ ಅನ್ಸಲ್ವ?
ನಾನು ಇದಾಗಲೇ ಹಿಂದೆ ನಾನು ಪತ್ರಿಕಾಗೋಷ್ಠಿ ಮಾಡಿದಾಗ ಭಾಳ ಸ್ಪಷ್ಟವಾಗಿ ಹೇಳಿದ್ದೆ, ನಮಗೆ ತಿಳಿದಿರ್ತಕ್ಕಂಥ ಅಲ್ಪ ಸ್ವಲ್ಪ ಈ ಧಾರ್ಮಿಕ ವಿಚಾರದಲ್ಲಿ ಹಿಂದೂ ಧರ್ಮದ ಮುಖ್ಯಸ್ಥರು ಅಂತ ಹೇಳಿದ್ರೆ ನಾವು ಆದಿಶಂಕರಾಚಾರ್ಯರಂತಲೇ ನಾವು ಪರಿಗಣಿಸೋದು. ಬಾಕಿ ಎಲ್ಲ ಮಠಗಳೆಲ್ಲ ಒಂಥರ ಬ್ರಾಂಚ್ ಇದ್ದಂಗೆ ಇದ್ದೇ ಇರುತ್ತೆ, ಅದಕ್ಕೆ ನಮ್ಮದೇನು ಆಕ್ಷೇಪಣೆ ಇಲ್ಲ. ಬಟ್ ನಮ್ಮ ನಂಬಿಕೆ ಏನು, ಹಿಂದೂ ಧರ್ಮದ ಮುಖ್ಯಸ್ಥರು ಅಂತ ನಮ್ಮ ನಂಬಿಕೆ ಏನು, ಅಗಾಢ ಗಾಢವಾದ ನಂಬಿಕೆ ಏನು ಅಂದರೆ ಶಂಕರಾಚಾರ್ಯರು ಮುಖ್ಯಸ್ಥರು ಅಂಥೇಳಿ. ಅವರೇನಾದರೂ ಈ ಕಾರ್ಯಕ್ರಮ ಮಾಡಿದರೆ ಅದಕ್ಕೇನು ಆಮಂತ್ರಣ ನಿಮಂತ್ರಣ ಯಾರಿಗೂ ಬೇಕಾಗಿಲ್ಲ. ಜಗದ್ಗುರುಗಳು ಮಾಡುವಾಗ ಎಲ್ಲರೂ ಸಹ ಹೋಗ್ತಾರೆ, ಅದಕ್ಕೆ ಈ ಡ್ರಾಮಾ ಏನೂ ಬೇಕಾಗಿರಲಿಲ್ಲ. ಜಗದ್ಗುರುಗಳವರು ತಗೊಂಡಿರ್ತಕ್ಕಂಥ ನಿರ್ಣಯವೂ ಸಹ ಭಾಳ ಒಳ್ಳೆಯ ನಿರ್ಣಯ ಅಂತ ನನಗನ್ಸುತ್ತೆ. ಎಲ್ಲೂ ಸಹ ಯಾರೂ ಸಹ ರಾಜಕಾರಣಕ್ಕೆ ಧರ್ಮವನ್ನು ಉಪಯೋಗಿಸ್ಕೊಳ್ಬಾರ್ದು, ಅದೇ ನಮ್ಮ ಸಂವಿಧಾನ. ಸಂವಿಧಾನವನ್ನು ಮೀರಿ ನಡೀತಕ್ಕಂಥವರೆಲ್ಲರೂ ದಾಸ ದೇಶದ್ರೋಹಿಗಳು ಅಂತ ನನಗೆ ಅನಿಸುತ್ತೆ. ಇದು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತವಾದ ಕಾರ್ಯಕ್ರಮ. ಇದು ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಭಾಳ ಸ್ವಾಗತಾರ್ಹ.
ಇದಿಷ್ಟು ಹಿರಿಯರಾಗಿರುವಂಥ ಬಿ ಕೆ ಹರಿಪ್ರಸಾದ್ ಅವರು ಮಾತು. ಕ್ಯಾಮರಾ ಪರ್ಸನ್ ವಿನೋದ್ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ಬೆಂಗಳೂರು.